ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಲ್ದಿ ಫಂಕ್ಷನ್ನು ಯಾವ ರೀತಿಯಾಗಿ ಸಿಂಪಲಾಗಿ ನಡೀತಾ ಇದೆ ಅಂತ ನಾನಿವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಒಂದು ಒಳ್ಳೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ವಿಡಿಯೋ ಫಸ್ಟು ನಿಮಗೆ ಬಂದು ತಲುಪುತ್ತೆ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋ ನೋಡ್ಕೊಂಡು ಬರೋಣ. ಹೇಗೆ ಅನ್ನಿಸ್ತಾ ಇದೆ ಈ ಹಲ್ದಿ ಫಂಕ್ಷನ್ನು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೂರ್ತಿಯಾಗಿ ವಿಡಿಯೋ ನೋಡಿ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಈಗ ದೇವ್ರ ಕಾರ್ಯ ಅಂತೂ ಫಸ್ಟಿಗೆ ಮುಗ್ದಿದೆ. ಇವಾಗ ಸೆಕೆಂಡ್ ಡೇ ನೋಡಿ, ಈಗ ಹಲ್ದಿ ಫಂಕ್ಷನ್ನು ನಡೀತಾ ಇದೆ. ಎಲ್ಲರೂ ಯಾವ ರೀತಿಯಾಗಿ ರೆಡಿಯಾಗಿದ್ದಾರೆ, ಎಲ್ಲೋ ಎಲ್ಲೋ ಡ್ರೆಸ್ ಹಾಕ್ಕೊಂಡು ತುಂಬಾ ಎಲ್ಲರೂ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ನೋಡಿ. ಇದು ಅರಿಶಿನ ಈ ರೀತಿಯಾಗಿ ಕಲಸಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಒಂದು ಸ್ವಲ್ಪ ಚಿಕ್ಕದಾಗಿ ಹಾಗೆಯೇ ಸ್ವಲ್ಪ ಡೆಕೋರೇಷನ್ ಮಾಡ್ಕೊಂಡಿದ್ದೀವಿ. ನೋಡ್ಬೋದು, ಇವರಿಬ್ಬರು ನಮ್ಮ ಸಿಸ್ಟರ್ಸು, ಕಸಿನ್ಸು ಎಲ್ಲ ಇವರೇ ನೋಡಿ ಯಾವ ರೀತಿಯಾಗಿ ರೆಡಿಯಾಗಿ ಬರ್ತಾ ಇದ್ದಾರೆ ಅಂತ ನಗ್ನಗ್ತಾ ಬರ್ತಾ ಇದ್ದಾರೆ. ಹಾಗೆಯೇ ಲಾಸ್ಟಿಗೆ ನೋಡಿ, ಎಲ್ಲ ಡೆಕೋರೇಷನ್ ಆಗಿದ ನಂತರ ಒಬ್ರಿಗೊಬ್ರಿಗೂ ಕೊಟ್ಕೊಂಡು ಈ ರೀತಿಯಾಗಿ ಹಾಗೆಯೇ ಒಂದು ರೀಲ್ಸ್ನ ಮಾಡ್ಕೊಳ್ತಾಯಿದ್ರು. ಹಾಗೆಯೇ ನಾನು ಪುಟ್ಟದೊಂದು ವೀಡಿಯೋನು ಮಾಡ್ಕೊಂಡಿದ್ದೀನಿ, ಇದನ್ನು ಕೂಡ ಹಾಕೋಣ ಅಂತಂದು. ನೋಡಿ ಎಷ್ಟು ಚೆನ್ನಾಗೆಲ್ಲ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತಂದರೆ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಹಲ್ದಿ ಫಂಕ್ಷನ್ಗೆ ಎಲ್ಲರೂ ಚೆನ್ನಾಗಿ ಖುಷಿಯಿಂದ ರೆಡಿಯಾಗಿದ್ದಾರೆ. ಹೆಣ್ಮಕ್ಳಿಗೆ ಖುಷಿನೇ ಅಲ್ವಾ, ಫಂಕ್ಷನ್ ಅಂದರೆ ತುಂಬ ಖುಷಿಯಾಗಿ ಇಷ್ಟಪಟ್ಕೊಂಡು ಆಚರಣೆ ಮಾಡ್ತಾರೆ. ಹಾಗೆಯೇ ನಾನು ಸ್ವಲ್ಪ ಫೋಟೋನ ತೆಗೆಸ್ಕೊಳ್ತಾ ಇದ್ದೆ. ಎಲ್ಲರೂ ಕೂಡ ಫೋಟೋ ಶೂಟಿಂಗ್ಗೆ ರೆಡಿಯಾಗಿದ್ದರು. ನೋಡಿ, ಇವರೇ ಮದುಮಕ್ಕಳು. ಹಾಗೆಯೇ ಎಲ್ಲರೂ ಅರಿಶಿನ ಹಚ್ಚಿದ್ರು. ಅರಿಶಿನ ಹಚ್ಚಿದ ನಂತರ ಸುರ್ಗಿ ನೀರು ಹಾಕ್ತಾರೆ ಅಂತ ಅಂತಾರಲ್ಲ, ಅರಿಶಿನ ಹಚ್ಚಿದ ತಕ್ಷಣ ನೀರು ಹಾಕಿ ಸ್ನಾನ ಮಾಡಿಸ್ತಾರೆ. ನೋಡಿ, ಈ ರೀತಿಯಾಗಿ ಒಂದ್ರಿ ಒಳಗೆ ಹೂ ಕಟ್ಟಿ ಅದರೊಳಗೆ ನೀರು ಬಿಡ್ತಾ ಇದ್ದಾರೆ ನೋಡಿ. ಹಾಗೆಯೇ ಅರಿಶಿನ ಹಚ್ಕೊಂಡ ನಂತರ ಫೋಟೋನ ಸ್ವಲ್ಪ ತೆಗೆಸ್ಕೊಂಡ್ವಿ. ಈ ರೀತಿಯಾಗಿ ನಾವು ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಈ ವಿಡಿಯೋ ನಿಮಗೆ ಏನು ಅನ್ನಿಸ್ತಾ ಇದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿದ್ರಲ್ಲ ಇವತ್ತಿನ video haldi function. Thank you for the watching friends. Okay, bye bye.